ಗೆಳೆಯರೇ ನಮಸ್ಕಾರ. ಗೋಕಾವಿ ಗೆಳೆಯರ ಬಳಗ, ಚೌರಿ ಹಾಗೂ ಜೇಡರ ಅಭಿಮಾನಿ ಬಳಗ ಅಡಿಹುಡಿ ಮತ್ತು ಗೋಕಾಕ್ ಈ ಎರಡೂ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಬರುವ ರವಿವಾರ ದಿನಾಂಕ ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗೋಕಾಕ್ ನಗರದ ನಗರಸಭೆಯ ಸಮುದಾಯ ಭವನದಲ್ಲಿ ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿ ಅವರ ಅಭಿನಂದನಾ ಸಮಾರಂಭ ಮತ್ತು ಮಕ್ಕಳ ಚೌರೀಶ ಎನ್ನುವಂಥ ಅಭಿನಂದನಾ ಗ್ರಂಥ ಪುಸ್ತಕಗಳ ಜನಾರ್ಪಣೆ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ನಾವು ಆಮಂತ್ರಣ ಪತ್ರಿಕೆ ಬಿಡುಗಡೆಯ ಒಂದು ಸಭೆಯನ್ನು ಕರೆಯಲಾಗಿತ್ತು. ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ನಾಡಿನ ಹೆಸರಾಂತ ಕಾದಂಬರಿಕಾರರು, ಸಾಹಿತಿಗಳು ಆಗಿರ್ತಕ್ಕಂಥ ಕುಂ ವೀರಭದ್ರಪ್ಪನವರು ಅಭಿನಂದನಾ ಗ್ರಂಥವನ್ನು ಬಿಡುಗಡೆ ಮಾಡಲಿಕ್ಕೆ ಗೋಕಾಕ್ ನಗರಕ್ಕೆ ಮೊಟ್ಟ ಮೊದಲ ಬಾರಿಗೆ ಆಗಮಿಸ್ತಾ ಇದ್ದಾರೆ. ಇತರ ಸಂಪಾದನಾ ಕೃತಿಗಳನ್ನು ಲೋಕಾರ್ಪಣೆ ಮಾಡೋದಕ್ಕೆ ನವದೆಹಲಿ ಭಾರತೀಯ ಸಂಸ್ಕೃತಿ ಸಚಿವಾಲಯದ ರಾಷ್ಟ್ರೀಯ ಕೇಂದ್ರದ ಪ್ರಾದೇಶಿಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಡಿ ಮಹೇಂದ್ರ ಅವರು ಸಂಪಾದನಾ ಕೃತಿಗಳನ್ನ ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಅಭಿನಂದನಾ ನುಡಿಗಳನ್ನು ಮತ್ತು ಸಮಾರೋಪ ಅಭಿನಂದನಾ ನುಡಿಗಳನ್ನು ಬಿ ವಿ ಹಿರೇಮಠ ಅವರು ಆಡಲಿಕ್ಕಿದ್ದಾರೆ. ಸಮಾರೋಪ ಭಾಷಣವನ್ನು ಡಾಕ್ಟರ್ ಸಿ ಕೆ ನಾವಲಗಿ ಅವರು ಆಡಲಿಕ್ಕಿದ್ದಾರೆ. ಈ ಸಭೆಗೆ ತಾವೆಲ್ಲ ಆಗಮಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಮತ್ತು ಡಾಕ್ಟರ್ ಲಕ್ಷ್ಮಣ್ ಚೌರಿ ಅವರನ್ನು ಅಭಿನಂದಿಸುವಂಥ ಒಂದು ಸುಯೋಗ ಗೋಕೆ ಗೋಕಾವಿ ನೆಲಕ್ಕೆ ಆ ಬಂದಿದೆ. ಅದನ್ನು ನಾವು ನೀವೆಲ್ಲ ಸೇರಿ ವಿಜೃಂಭಣೆಯಿಂದ ಯಶಸ್ವಿಗೊಳಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ ಈಗ ಡಾಕ್ಟರ್ ಸಿ ಕೆ ನಾವಲಗಿ ಅವರು ಜಾನಪದ ವಿದ್ವಾಂಸರು, ಹಿರಿಯ ಸಾಹಿತಿಗಳು ಮತ್ತು ಗೋಕಾಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರ್ತಕ್ಕಂಥ ಜೆ ಎಸ್ ಎಸ್ ಪದವಿ ಮಹಾವಿದ್ಯಾಲಯದ ನಿವೃತ್ತ ಪ್ರಾಚಾರ್ಯರು, ಪ್ರಾಧ್ಯಾಪಕರು ಇದೀಗ ನಮ್ಮ ಜೊತೆಗಿದ್ದಾರೆ. ಅವರು ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನು ಆಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ನಮಸ್ಕಾರ. ಈಗಾಗಲೇ ಸ್ನೇಹಿತರಾದಂಥ ಜಯಾನಂದ್ ಮಾದರ್ ಅವರು ಮಕ್ಕಳ ಸಾಹಿತಿಗಳಂತೆಯೇ ಖ್ಯಾತರಾಗಿರ್ತಕ್ಕಂಥ ಚೌರೀಶ್ ಅವರ ಅಭಿನಂದನಾ ಸಮಾರಂಭದ ರೂಪರೇಷೆಯನ್ನು ಕುರಿತು ಆದ ಸಾಧ್ಯಂತವಾಗಿ ಹೇಳಿದ್ದಾರೆ. ಅವರು ಹೇಳಿದ ಹಾಗೆಯೇ ಗೋಕಾವಿ ಗೆಳೆಯರ ಬಳಗ ಹಾಗೂ ಚೌರೀಶ ಹಾಗೂ ಜೇಡರ ಅಭಿಮಾನಿ ವೃಂದ ಅಡಿಹುಡಿ ಗೋಕಾಕ್ ಇವರ ಸಂಯುಕ್ತ ಆಶ್ರಯದೊಳಗೆ ಅವರ ಅಭಿನಂದನಾ ಸಮಾರಂಭ ಅದು ಜರುಗ್ತಾ ಇದೆ. ಆ ಸಂದರ್ಭದಲ್ಲಿ ಅವರಿಗೆ ಮಕ್ಕಳ ಚೌರೀಶ ಅನ್ನತಕ್ಕಂಥ ಒಂದು ಅಭಿನಂದನಾ ಗ್ರಂಥ ಅದು ಆಕರ ಗ್ರಂಥದ ರೂಪದಲ್ಲಿಯೇ ಸಿದ್ಧಗೊಂಡಿರ್ತಕ್ಕಂಥದ್ದು. ಅಂಥ ಗ್ರಂಥ, ಗೌರವ ಗ್ರಂಥ ಅವರಿಗೆ ಆವತ್ತಿನ ದಿನ ಸಮರ್ಪಿಸಲಾಗ್ತದೆ. ಜೊತೆಗೆ ಎರಡು ಮೂರು ಪುಸ್ತಕಗಳನ್ನು ಅವರಿಗೆ ಆ ಸಂದರ್ಭದಲ್ಲಿ ಮತ್ತೆ ಜಯಾನಂದ್ ಅವರು ಅವರ ಸ್ನೇಹಿತರೆಲ್ಲ ಸೇರಿಕೊಂಡು ಸಮರ್ಪಿಸ್ತಾ ಇದ್ದಾರೆ. ಇಲ್ಲಿ ನಾನು ಪ್ರಮುಖವಾಗಿ ಹೇಳ್ತಕ್ಕಂಥ ವಿಷಯ ಏನು ಅಂತ ಕೇಳಿದ್ರೆ, ಮಕ್ಕಳ ಸಾಹಿತಿಗಳಾಗಿರ್ತಕ್ಕಂಥ ಚೌರೀಶ್ ಅವರು ಈ ಚೌರೀಶ್ ಅವರು ಮುಖ್ಯವಾಗಿ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕರು. ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ನಮ್ಮ ದೇಶದಲ್ಲಿ ನಾವು ಅಲಕ್ಷಿಸ್ತಾ ಬಂದಿದ್ದೇವೆ, ಕೊಟ್ಟ ಕೊನೆಯ ಸ್ಥಾನದಲ್ಲಿ ಇಟ್ಟಿದ್ದೇವೆ. ಹಾಗೆಯೇ ಸಾಹಿತಿಗಳಲ್ಲಿನೇ ಮಕ್ಕಳ ಸಾಹಿತಿಗಳನ್ನು ಕೂಡ ನಾವು ಅಷ್ಟಾಗಿ ಗಮನಿಸೋದಿಲ್ಲ, ಅವರನ್ನು ಕೂಡ ಕೊಟ್ಟ ಕೊನೆಯ ಸ್ಥಾನದಲ್ಲಿ ಇಟ್ಟಿದ್ದೇವೆ. ಆದರೆ ಇಲ್ಲಿ ಮಕ್ಕಳ ಸಾಹಿತಿಗಳಂತಲೇ ಗುರುತಿಸಿಕೊಂಡಿರತಕ್ಕಂಥ ಚೌರೀಶ್ ಅವರು, ಈ ಚೌರೀಶ್ ಅವರು ಇವರು ಇವರನ್ನು ಕುರಿತು, ಇವರು ಕನ್ನಡ ಶಾಲೆಯ ಶಿಕ್ಷಕರು ಅನ್ನತಕ್ಕಂಥದ್ದನ್ನು ಕುರಿತು, ಮತ್ತು ಇವರು ಒಬ್ಬ ಶಾಲಾ ಶಿಕ್ಷಕರಾಗಿ ಎಷ್ಟು ಎತ್ತರಕ್ಕೇರಿದ್ದಾರೆ, ಹೇಗೆ ಅಲ್ಲಿ ಕನ್ನಡದ ಜಾಗೃತಿಯನ್ನು, ಶಿಕ್ಷಣದ ಸೇವೆಯನ್ನು ಆ ಗಡಿಭಾಗದಲ್ಲಿ ಇರತಕ್ಕಂಥ ಕುಡಚಿ ಅನ್ನತಕ್ಕಂಥ ಗ್ರಾಮದಲ್ಲಿ ಇರತಕ್ಕಂಥ ಮಕ್ಕಳಿಗೆ ಎಂಥ ಒಂದು ಉತ್ತಮ ಶಿಕ್ಷಣವನ್ನು ಕೊಟ್ಟಿದ್ದಾರೆ ಎನ್ನುವ ಕಾರಣದಿಂದ ಅವರೊಬ್ಬ ಒಳ್ಳೆಯ ಶಿಕ್ಷಕರು ಅನ್ನೋದನ್ನು ಪರಿಗಣಿಸಿ, ಹಾಗೆಯೇ ಮಕ್ಕಳನ್ನು ಕುರಿತು ಅವರು ರಚನೆ ಮಾಡಿರ್ತಕ್ಕಂಥ ಸಾಹಿತ್ಯ ಅದು ಒಳ್ಳೆಯದು, ಅವರು ಒಳ್ಳೆಯ ಸಾಹಿತಿಗಳಂತ ಹೇಳಿ ಅವರು ಒಳ್ಳೆಯ ಮಕ್ಕಳ ಸಾಹಿತಿಗಳು, ಒಳ್ಳೆಯ ಶಿಕ್ಷಕರು ಅನ್ನುವಂಥದ್ದನ್ನು ಪರಿಗಣಿಸಿ ಗೋಕಾವಿಯ ಗೆಳೆಯರ ಬಳಗದವರು, ಬಹುಶಃ ಅವರು ಕೊಟ್ಟ ಕೊನೆಯ ಸ್ಥಾನ ಅಂತ ನಾನು ಹೇಳಿದೆ ಆ ಶಿಕ್ಷಕರಿಗೆ ಮತ್ತು ಈ ಮಕ್ಕಳ ಸಾಹಿತಿಗಳಿಗೆ, ಅದನ್ನು ಅವರು ಸುಳ್ಳು ಮಾಡಿ ತೋರಿಸಿದ್ದಾರೆ. ಅವರು ಮಕ್ಕಳ ಸಾಹಿತಿಗಳು ಮೇಲ್ಮಟ್ಟದಲ್ಲಿ ಇರತಕ್ಕಂಥವರು, ಅವರನ್ನು ಸಮಾಜ ಗೌರವಿಸ್ತದೆ, ಗುರುತಿಸ್ತದೆ ಮತ್ತು ಆ ಶಾಲಾ ಶಿಕ್ಷಕರನ್ನು ಕೂಡ ಗೌರವಿಸ್ತದೆ, ಗುರುತಿಸ್ತದೆ ಅನ್ನೋದಕ್ಕೆ ಒಂದು ನಿದರ್ಶನ, ಒಂದು ಮಾದರಿಯಾಗಿ, ಒಂದು ಮಾಡೆಲ್ ಆಗಿ ನಮ್ಮ ಚೌರೀಶ್ ಅವರು ಬೆಳೆದು ನಿಂತದ್ದರಿಂದ ಅಂಥವರನ್ನು ನಾವು ಗೌರವಿಸಬೇಕು, ಅಂಥವರಿಗೆ ನಾವು ಗೌರವ ನೀಡಬೇಕನ್ನತಕ್ಕಂಥ ದೃಷ್ಟಿಯಿಂದ ಗೋಕಾವಿಯ ಗೆಳೆಯರ ಬಳಗ ಇನ್ನಿತರ ಸಂಸ್ಥೆಗಳೆಲ್ಲ ಸೇರಿಕೊಂಡು ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಆ ಅಭಿನಂದನಾ ಸಮಾರಂಭ ಬಹಳ ಅದ್ಧೂರಿಯಿಂದ, ಸಡಗರದಿಂದ ಅದು ನೆರವೇರ್ತಾ ಇದೆ ಗೋಕಾಕದಲ್ಲಿ ಒಂದನೇ ತಾರೀಕಿನ ದಿನ. ಈ ಹಿಂದೆ ಕುಡಚಿಯಲ್ಲಿನೂ ಕೂಡ ಅವರ ವಿದ್ಯಾರ್ಥಿಗಳು, ಎಷ್ಟೋ ವರ್ಷಗಳ ಹಿಂದೆ ಇರತಕ್ಕಂಥ ವಿದ್ಯಾರ್ಥಿಗಳು, ಇವತ್ತು ಅವರು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರತಕ್ಕಂಥವ್ರು, ಅಂಥವರೆಲ್ಲ ಸೇರಿಕೊಂಡು ತಮ್ಮ ಗುರುವಿಗೆ ಪಾದ ಸೇವೆಯನ್ನು ಮಾಡುವುದರ ಮೂಲಕವಾಗಿ ತಮ್ಮ ಗುರು ಸೇವೆಯನ್ನು ಅವರು ಸಮರ್ಪಿಸಿರ್ತಕ್ಕಂಥದ್ದನ್ನು ನೋಡಿದರೆ ಶಿಕ್ಷಕರಿಗೆ ಮತ್ತು ಮಕ್ಕಳ ಸಾಹಿತಿಗಳಿಗೆ ಎಲ್ಲಿಲ್ಲದ ಗೌರವ ಇದೆ ಅನ್ನೋದನ್ನು ಆ ಸಂದರ್ಭ ತೋರಿಸಿಕೊಟ್ಟಿದೆ ಅನ್ನುವ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಕ್ಕಳ ಚೌರೀಶ ಅನ್ನತಕ್ಕಂಥ ಅಭಿನಂದನ ಗ್ರಂಥ ಇದರ ಬಿಡುಗಡೆಗೆ ನಮ್ಮ ನಾಡಿನ ಶ್ರೇಷ್ಠ ಸಾಹಿತಿಗಳು ಆ ಕುಂಬಾರ ವೀರಭದ್ರಪ್ಪ ಬಹಳ ದೊಡ್ಡ ಸಾಹಿತಿಗಳು, ಅಂಥವರು ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪೂಜ್ಯ ಮುರುಘರಾಜೇಂದ್ರ ಸ್ವಾಮಿಗಳು ಬರ್ತಾ ಇದ್ದಾರೆ, ಮತ್ತು ರಾಜಕಾರಣಿಗಳು ಬರ್ತಾ ಇದ್ದಾರೆ. ಇವರೆಲ್ಲರ ಮೂಲಕ ಗೋಕಾವಿ ನಾಡಿನ ಸಮಸ್ತ ಜನಗಳ ಅದ್ಧೂರಿಯ ಸಡಗರ ಸಂಭ್ರಮದ ಸಮಾರಂಭವಾಗಿ ಇದು ರೂಪುಗೊಳ್ಳುತ್ತದೆ. ಅವರಿಗೆ ದೊಡ್ಡ ಗೌರವವನ್ನು ನಮ್ಮ ನಮ್ಮ ನಾಡಿನ ಜನ, ಗೋಕಾವಿ ನಾಡಿನ ಜನ ಸಮರ್ಪಿಸ್ತಾ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ನಾನು ಸಭಿಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.